ನಾನು ಐ ಒಂದು ವಿಷಯ ಹೇಳಕ್ ಇಷ್ಟ, ನಾನು ಯಾರ ವಿರೋಧವಲ್ಲ, ಯಾರ ಪರವಲ್ಲ. I only stands with ಇವ್ರ ಇವ್ರ ಪರವಾಗಿ ನಿಂತ್ಕೊಳ್ತೀನಿ. ಅಂಡ್ ಸಹನಾಗಾಗಿರೋ ಅನ್ಯಾಯಕ್ಕೆ ನಾನು ಯಾರು ಮೆಸೇಜ್ ಮಾಡ್ರು ಏನು ನೋಡಿ ನಾನು ಯಾವುದೂ ನಾನು ಏನೂ ಹೇಳಕ್ಕೋಲ್ಲ. ಯಾಕೆಂದ್ರೆ ಈಗ ನಾನೇನೋ ಒಂದು ಹೇಳಿ ಆ ಒಂದು ವಿಚ ವಿಚಾರಣೆ ಕಾನೂನಲ್ಲಿದ್ದಾಗ ಅದನ್ನು ತಿರ್ಚ್ಕೊಡೋದು ಇದು ಅಥವಾ ರಾಂಗ್ ಮೆಸೇಜ್ ಕೊಡೋದು ಇದು ಯಾವುದು ಮಾಡಲ್ಲ. ಅವ್ರು ನನಗೂ ಮಾಡಿದಂತೆ ಅಂತ ಒಂದಷ್ಟು ಜನ ಹೇಳಿ ನಾನು ಅದು ಅವ್ರವ್ರ ಇಷ್ಟ ಬಿಟ್ಬಿಡ್ತೀನಿ. ನಾನು ನಿಂತ್ಕೊಂಡ್ರು ಸಹನ ಅವ್ರಿಗಾಗಿದೇನೋ ಅದಕ್ಕೆ ಅವ್ರಿಗೇನು ಮಾಡ್ಬೇಕು, ಒಂದು ರಿಕ್ವೆಸ್ಟ್, ಸಾಧ್ಯ ಕೈಯಿಂದ ನಿಮ್ಮ ಕೈಯಿಂದ ಏನು ಸಾಧ್ಯ ಆಗುತ್ತೆ ಒಂದು ಒಳ್ಳೇದು ಮಾಡಿ ಅಂತ ಜನಗಳಿಗೆ ನಾನು ಕೇಳ್ಕೊಳ್ಳೋಂಥದ್ದು. ಈ ಸರ್ಕಾರಿ ಕೆಲಸ ಕೊಡೋಕೆ ಇನ್ನು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಅದು ಬಹುಶಃ ಸಂವಿಧಾನದಲ್ಲಿ ಇದೆಯೋ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಈ ಸಮಯದಲ್ಲಿ ತುಂಬಾ ದೊಡ್ಡ ಮಟ್ಟದ ಕ್ರೌರ್ಯ ಇವ್ರ ಕುಟುಂಬದ ಮೇಲೆ ಆಗಿದೆ. ಎಲ್ಲರೂ ಕೈ ಜೋಡಿಸಿ ನಮ್ಮ ಕೈಯಿಂದ ಏನ್ ಸಾಧ್ಯ ಮಾಡೋಣ. ಈಗ ನಾನು ವಾಪಸ್ ಅಂತೂ ತಂದ್ಕೊಡಕ್ ಸಾಧ್ಯ ಇಲ್ಲ. ಅಂಡ್ ಇವ್ರು ಕೇಳ್ಕೊಂಡಂಗೆ ಇವ್ರೊಂದು ಮಾತು ಹೇಳಿದ್ರು, ತುಂಬಾ ನನ್ನ ನನ್ನ ಮಗನ್ಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ. ನ್ಯಾಯ ಏನು ಅಂತ ಅವ್ರನ್ನ ಕೇಳಿ, ಯಾವ ಹಂತ ಯಾವ ತರ ಬೇಕು ಅಂತ ಅವ್ರನ್ನ ಕೇಳಿ. ನನಗಿರೋದು ಒಂದೇ, ಇವ್ರ ಕಣ್ಣೀರು ನಿಲ್ಬೇಕು, ಸಹನಾಗೆ ಸಮಾಧಾನ ಸಿಗಬೇಕು ಅವರ ಮುಂದಿನ ಭವಿಷ್ಯದ ಕಡೆ. ಯಾಕೆಂದ್ರೆ ಈ ಸಹಿಂದಿಗ ಈ ಸಮಯದಲ್ಲಿ ಅವ್ರೊಂದು ಚೂರು ಎಫೆಕ್ಟ್ ಆದ್ರೂ ಬಿ ಪಿ ಹೆಚ್ಚು ಕಡಿಮೆ ಆದ್ರೆ ಆ ಹುಟ್ಟೋ ಮಗುಗೆ ಎಫೆಕ್ಟ್ ಆಗುತ್ತೆ. ಸೊ ಅವನ ಕಾರಣಕ್ಕೆ ಬಂದೆ. ನಾನೇನ್ ಮಾಡ್ಬೇಕು, ನನಗೆ ಗೌರವ ಇದೆ, ನನಗೆ ಅದ್ ಮಾಡ್ತೀವಿ. ನಮ್ಮ ಪ್ರೀತಿ, ನಮ್ಮ ನನ್ನ ಒಂದು ಒಂದು ಗೌರವನ ಹಿರಿಯರಿಗೆ ಏನ್ ತೋರ್ಸ್ಬೇಕು ನಾನು ತೋರ್ಸಕ್ ಬಂದಿದ್ದೀನಿ ಅಷ್ಟೇ. ಇಲ್ಲಿ ಬಂದ್ಬಿಟ್ಟು ಮಾತ್ರ ನಾನಂತೂ ಅವ್ರಂಗ್ ಮಾಡಿರ್ಲ್ವಂತೆ ಹಿಂಗಿಲ್ವಂತೆ ಅಂತ ನಾನೇ ಜಡ್ಜ್ಮೆಂಟ್ ಕೊಡಕ್ ಬಂದಿಲ್ಲ. Because I am not a judge. ನಾನು ಒಬ್ಬ ಸಾಮಾನ್ಯ ಹುಡುಗ, ಸಾರ್ವಜನಿಕರಲ್ಲಿ ಸಾಮಾನ್ಯ, ಇಲ್ಲಿ ಜಡ್ಜ್ಮೆಂಟ್ ಕೊಡಕ್ ಬಂದಿಲ್ಲ. ಆ ಒಂದೇ ಒಂದು ನಾನಿಲ್ಲ, ನೀವೆಲ್ಲ ಹೇಳ್ತಾ ಇರೋದು, ನೀವೆಲ್ಲ ಮಾಧ್ಯಮದವರು ಅಥವಾ ಪೊಲೀಸ್ ಇಲಾಖೆ ನಿಮ್ ಕೆಲಸ ಮಾಡ್ತಾ ಇದ್ದೀರಾ. ಬಹಳಷ್ಟು ಕಾಮೆಂಟ್ಸ್, ನೀವು ಕೆಟ್ಟ ಕಾಮೆಂಟ್ಸ್ ಒಂದಷ್ಟು ಫೇಸ್ ಮಾಡಿದ್ದೀರಾ, ಇನ್ನು ನೀವು ನೋಡದೇ ಇರೋಂಥದ್ದಲ್ಲ. ನಿಮ್ಗೆಲ್ರಿಗೂ ಈ ಸಮಯದಲ್ಲಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವ್ರಿಗೆ ತುಂಬಾ ನೋವಾಗಿದೆ, ನಿಮಗೂ ಒಂದಷ್ಟು ಮುಜುಗರಗಳಾಗಿದೆ. ನೀವು ಅಟ್ಲೀಸ್ಟ್ ರಿಪೋರ್ಟಿಂಗ್ ಮಾಡೋ ಸಮಯದಲ್ಲಿ ನೀವು ಹೇಳುವಂಥ ವಿಚಾರಗಳೆಲ್ಲ, ನೀವು ಸಿ ವಿಚಾರ ಹೇಳಿದಾಗ ಕಾಮೆಂಟ್ ಸೆಕ್ಷನ್ ಹಾಕ್ಬಿಡ್ತಾರೆ. ಒಂದಷ್ಟು ಆಗಿದೆ, ಏನೂ ಮಾಡ್ಲಿಕ್ಕಾಗಲ್ಲ. ದಯವಿಟ್ಟು ಆಗಿರೋದು <laughs> ಬಿಡಿ ಸರ್. ನಾನು ಇಪ್ಪತ್ತು ದಿನ ಆಯ್ತು ಚೇತರಿಸ್ಕೊಳ್ಳಿ ಸರ್. ನನ್ನ ಒಂದು ಹೇಳಿಕೆಗೆ ಇಪ್ಪತ್ತು ದಿನ ಬೇಕಾಯ್ತು ಸರ್. ಅಯ್ಯ Pratham ನಿನ್ ಕೈ ಮುರಿತೀನಿ ಕಾಲ್ ಮುರಿತೀನಿ ಹೇಳ್ಕೊಂಡೆ ಕೂತ್ಕೊಂಡ್ರಪ್ಪ. ನನಗಷ್ಟೆಲ್ಲ ಹೇಳಿದ್ರು. ನನಗೆಲ್ಲ ನೋಡಿದಾಗ ನಾನು ಹೇಳಿದ್ದೇ ಬೇರೆ, ಇವ್ರು ತಿರ್ಚಿದ್ದೆ. ಆಕ್ಚುಲಿ ಅವತ್ತಾಗಿದ್ದು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಸರ್. ಮಾಧ್ಯಮದವ್ರೊಬ್ರು ಏನಾಯ್ತು ಗೊತ್ತಾ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಒಬ್ರು ಹೇಳಿದ್ರು, Pratham ನಿಮ್ ಸಿನಿಮಾ ರಿಲೀಸಿಗೆ ಮಾತ್ರ ಬರ್ತೀರಾ, ಇನ್ ಸಮಾಜದಲ್ಲಿ ಇಂಥ ಒಂದು ಘಟನೆ ಆಗಿದೆ, ಒಂದು ಧ್ವನಿ ಎತ್ತಕ್ಕಾಗಲ್ವಾ ನಿಮ್ಗೆ ಅಂತ ನಿಮ್ಮಲ್ಲೇ ಒಬ್ಬ ಪತ್ರಕರ್ತರು ಕೇಳಿದ್ರು. ನನಗೇನಂದೆ ಗೊತ್ತಾ, ಹೌದು ಕರೆಕ್ಟ್ ಅಲ್ವಾ, ಪತ್ರಕರ್ತರು ಕೇಳೋದು ಸರಿಯಾಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ ಕಾನೂನು ಅವ್ರ ಕೆಲಸ ಮಾಡ್ಲಿ, ಪೊಲೀಸವ್ರು ಇವ್ರ ಕೆಲಸ ಮಾಡ್ಲಿ, ಬಿಟ್ಬಿಡ್ರಪ್ಪ, ನೀವ್ ಯಾಕೆ ತಲೆ ಕೆಡ್ಸ್ಕೋತೀರಾ ಅಂದೆ. Pratham ಈ ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತೀರಾ ಅಂದ್ರು. ನನ್ನ ಮನೆ ಮುಂದೆ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಆಗಿದೆ ಅಂದಾಗ ಒಂದ್ ಪದನೂ ಹೇಳ್ಬಾರ್ದು. ನಾನು ಒಂದ್ ಪದ ಹೇಳಿದ್ದೆ ತಪ್ಪು ಅಂದ್ರೆ ಅಲ್ಲಿ ಕೊಲೆ ಆಗಿದೆಯಲ್ಲ, ಅದಕ್ಕಿಂತ ದೊಡ್ಡ ತಪ್ಪಲ್ವಾ ಸರ್? ನಾನು ಹೇಳಿದ ಮಾತಿಂದ ಯಾರಿಗಾರು ನೋವಾಗಿದೆ ಅಂದ್ರೆ ನಾನು ಅದನ್ನ ಸಮರ್ಥನೆ ಮಾಡ್ಕೊಳಕೋಲ್ಲ. ನನಗಿಂತ ಜಾಸ್ತಿ ನನಗೆ ಇಪ್ಪತ್ತು ದಿನ ನೋವು ಕೊಟ್ರು, ಇನ್ನು ಈ ಕುಟುಂಬಕ್ಕೆ ಶಾಶ್ವತವಾದ ನೋವು ಕೊಟ್ರು, ನನಗಿಂತನೂ ದೊಡ್ಡ ನೋವು ಆಗಿದೆ ಅಲ್ವಾ ಸರ್ ಇವ್ರಿಗೆ? ಅದು ಕಷ್ಟ ಯಾಕೆ ಜನ ಅರ್ಥ ಮಾಡ್ಕೋತಾ ಇಲ್ಲ? ಕಾಮೆಂಟ್ಸ್ ಹಾಕೋರು, ಬೈಯೋರು, ಟೀಸ್ ಮಾಡೋರು. ನಾನು ಯಾರನ್ನೂ ವಿರೋಧಿಸಕ್ ಬಂದಿಲ್ಲ. ದಯವಿಟ್ಟು ಇನ್ನೊಂದ್ಸಲ ಇದನ್ನೆಲ್ಲ ನಿಲ್ಲಿಸಿ, ಇವ್ರ ಜಾಗದಲ್ಲಿ, ಸಹನಾ ಜಾಗದಲ್ಲಿ ಅಥವಾ ಇವ್ರ ಜಾಗದಲ್ಲಿ ನಿಂತ್ಕೊಂಡು ಒಂದು ಸಲ ಯೋಚನೆ ಮಾಡಿ. ಅಂಡ್ ಅಷ್ಟು ಮಾತ್ರ ನಾನು ಹೇಳಕ್ ಸಾಧ್ಯ. ನನ್ನ ಕಡೆಯಿಂದ ಏನ್ ಸಾಧ್ಯ ನಾನು ಮಾಡ್ಲಿಕ್ಕೆ ಬಂದ್ ನನ್ನ ಗೌರವ ನಾನು ತೋರ್ಸೇ ತೋರ್ಸಿನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.